ನಮಸ್ತೆ ಸ್ನೇಹಿತರೆ, ಎಣ್ಣೆ ಬತ್ತಿ ಏನು ಇಲ್ಲದೇನೆ ಬರೀ ಬಟ್ಸಿಂದ ದೀಪವನ್ನು ಈ ರೀತಿಯಾಗಿ ಸಾಕಷ್ಟು ಸಮಯಗಳವರೆಗೆ ಉರಿಯುವಂತೆ ಮಾಡ್ಕೊಳ್ಬೋದು. ಯಾವ ರೀತಿಯಾಗಿ ಅಂತೇಳಿ ನೋಡೋಣ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಬಡ್ಸ್ ಇದ್ದೇ ಇರತ್ತೆ. ಅದರಲ್ಲಿ ಒಂದಿಷ್ಟನ್ನು ತೊಗೊಂಡು ನಾನು ನೋಡಿ ಆ ತುದಿ ಭಾಗ, ಎರಡು ಕಡೆ ತುದಿ ಭಾಗ ಏನಿರುತ್ತೆ ಅದನ್ನು ಈ ರೀತಿ ಕಟ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಚಾಕುಯಿಂದ ಆಯಿತು ಅಥವಾ ಕತ್ರಿಯಿಂದ ಆಯಿತು ಕಟ್ ಮಾಡಿ ಎತ್ತಿಟ್ಕೊಳ್ಳಿ. ಇನ್ನು ಮನೆಯಲ್ಲಿ ಈ ರೀತಿ ಟಿಕ್ ಟಾಕ್ ಕ್ಲಿಪ್ ಇದ್ದೇ ಇರುತ್ತೆ. ಮಕ್ಕಳಿಗೆ ಸ್ವಲ್ಪ ಡಿಸೈನ್ ಇರೋದು ಆಯಿತು ಅಂದರೆ ತುಂಬ ಇಷ್ಟ ಆಗುತ್ತೆ. ನೋಡಿ, ಮಧ್ಯಭಾಗದಲ್ಲಿ ಸ್ವಲ್ಪ ಫೆವಿಕಾಲು, ಫೆವಿಕ್ವಿಕ್ಕು, ಗಮ್ಮು ಏನಾದರೂ ಆಯಿತು ಸರಿ ಹಾಕಿಬಿಟ್ಟು ಈ ರೀತಿ ಜೋಡಿಸ್ಕೊಳ್ಬೇಕು. ಹೂವಿನ ರೀತಿ ಕಾಣುತ್ತೆ ನಿಮಗೆ. ಈ ರೀತಿ ನೀಟಾಗಿ ಜೋಡಿಸ್ಕೊಳ್ಳಿ. ಸ್ವಲ್ಪ ಒಣಗಲಿಕ್ಕೆ ಬಿಟ್ಟರೆ ನೀಟಾಗಿ ಗಮ್ ಹಿಡ್ಕೊಳ್ಳುತ್ತೆ. ಒಂದೊಳ್ಳೆ ಹೂವಿನ ರೀತಿ ನಮಗೆ ಕಾಣ್ತಾ ಇದೆ ಅಲ್ವಾ? ಖಂಡಿತವಾಗ್ಲೂ ಒಂದೊಳ್ಳೆ ಮಲ್ಲಿಗೆ ಹೂವನ್ನು ಒಂದು ಕ್ಲಿಪ್ ಮೇಲೆ ಇಟ್ಟಂಗೆ ಕಾಣಿಸ್ತಾ ಇದೆ. ಮಕ್ಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಇನ್ನು ಪುಟ್ಟ ಪುಟ್ಟ ಮಕ್ಕಳಿತ್ತು ಅಂದರೆ ಕೂದಲು ಬಿಟ್ಬಿಟ್ಟು ಈ ಒಂದು ಕ್ಲಿಪ್ಪನ್ನು ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಮಕ್ಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಖಂಡಿತವಾಗ್ಲೂ ಈ ಒಂದು ಟಿಪ್ಪನ್ನು ನೀವು ಕೂಡ ಫಾಲೋ ಮಾಡಿ ನೋಡಿ. ಇನ್ನು ಸಾಮಾನ್ಯವಾಗಿ ಮಕ್ಕಳು ಲಂಚ್ ತೊಗೊಂಡು ಹೋಗುವಂಥ, ಸ್ನ್ಯಾಕ್ಸ್ ತೊಗೊಂಡು ಹೋಗುವಂಥ ಬಾಕ್ಸ್ ಇರುತ್ತಲ್ಲ, ಅದನ್ನು ನಾವು ವಾಶ್ ಮಾಡಿ ಇಟ್ಟಿರ್ತೀವಿ. ಕೆಲವೊಮ್ಮೆ ಬಿಸಿನೀರಲ್ಲೆಲ್ಲ ತೊಳೆದ್ಬಿಟ್ಟು ಒಣ ಬಟ್ಟೆಯಲ್ಲಿ ಒರೆಸಿ ಕ್ಲೀನಾಗಿ ಎತ್ತಿಟ್ಟಿರ್ತೀವಿ. ಆದರೆ ಈ ರೀತಿ ರಬ್ಬರ್ ಭಾಗ ಏನಿರುತ್ತೆ ಇದರಲ್ಲಿ ತುಂಬಾ ಒಂದು ಜಿಡ್ಡಿನ ಅಂಶ, ಕೊಳೆ ಅಂಶ ಕೂತಿರತ್ತೆ. ಅಲ್ಲಿಂದ ಫಂಗಸ್ ಆಗುವಂಥದ್ದು ಅಥವಾ ಬ್ಯಾಕ್ಟೀರಿಯಾಗಳು ಬರುವಂಥದ್ದು ಈ ರೀತಿ ಆಗುತ್ತೆ. ಯಾಕಂದರೆ ಆ ಒಂದು ಎಡ್ಜಲ್ಲಿ ತುಂಬಾ ಸೋಪಿಂದಾಗಲಿ ಎಣ್ಣೆದಾಗಲಿ ಎಲ್ಲನೂ ಹೋಗಿ ಹಾಗೇ ಕೂತಿರತ್ತೆ. ನಾವು ಕೈಯಿಂದ ಒರೆಸಿದ್ರೂ ಕೂಡ ಅದು ಹೋಗೋದಿಲ್ಲ. ಅಂಥ ಸಮಯದಲ್ಲಿ ನೋಡಿ ಮನೆಯಲ್ಲಿ ಬಡ್ಸಿದ್ದೇ ಇರುತ್ತೆ. ಅದನ್ನು ನೋಡಿ ಒಂದನ್ನು ತೊಗೊಂಡು ಈ ರೀತಿಯ ಮೇಲ್ಭಾಗದ ರಬ್ಬರನ್ನು ತೆಗೆದ್ಬಿಟ್ಟು ಒಳಗಡೆ ನೀಟಾಗಿ ಈ ರೀತಿ ಮಾಡ್ತಾ ಹೋಗಿ. ನೀವು ವಾರಕ್ಕೊಮ್ಮೆ ಅಥವಾ 15 ದಿನಗಳಿಗೊಮ್ಮೆ ಈ ರೀತಿ ಮಾಡಿಕೊಂಡ್ರೆ ತುಂಬಾ ಕ್ಲೀನ್ ಆಗುತ್ತೆ. ಇನ್ನು ಇದರಿಂದಾಗಿ ಮಕ್ಕಳ ಆರೋಗ್ಯ ಹಾಳಾಗುವಂಥದ್ದನ್ನು ಕೂಡ ನಾವು ತಪ್ಪಿಸ್ಕೊಳ್ಬೋದು. ಸೂಪರಾಗಿದೆ ಎಲ್ಲ ಟಿಪ್ಸು, ಖಂಡಿತ ಫಾಲೋ ಮಾಡಿ ನೋಡಿ. ಕೆಲವೊಬ್ಬರಿಗೆ ಮನೆಯಲ್ಲಿ ಸಂಜೆ ಸಮಯದಲ್ಲಿ ಹಾಗೆಯೇ ಒಂದು ಮೇಣಬತ್ತಿ ಥರದ ದೀಪಗಳನ್ನು ಹಚ್ಕೊಳ್ಳೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಅದು ಕಲರ್ಫುಲ್ಲಾಗಿದ್ದರೆ ತುಂಬ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಅವರಿಗೆ ಈ ಒಂದು ಟಿಪ್ಸು ಖಂಡಿತವಾಗ್ಲೂ ಫಾಲೋ ಆಗುತ್ತೆ. ಹೆಚ್ಚು ನಮಗೆ ಇಲ್ಲಿ ಎಣ್ಣೆ ಬೇಡ, ಬತ್ತಿ ಬೇಡ, ಏನು ಬೇಡ, ಆರಾಮಾಗಿ ದೀಪವನ್ನು ಅಂಟಿಸ್ಕೊಳ್ಬೋದು. ಇನ್ನು ಮೇಣಬತ್ತಿ ಕೂಡ ನಿಮಗೆ ಬೇಕಾಗೋದಿಲ್ಲ, ಅಷ್ಟು ಸುಲಭವಾಗಿ ಈಸಿಯಾಗಿ ಮಾಡ್ಕೊಳ್ಬೋದು. ಒಂದು ಲೋಟಕ್ಕೆ, ಗ್ಲಾಸಿನ ಲೋಟಕ್ಕೆ ಸ್ವಲ್ಪ ಅಕ್ಕಿ ಹಾಕಿಬಿಟ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಮೇಲ್ಭಾಗದವರೆಗೂ ನೀರಿಡಬೇಕು, ಸ್ವಲ್ಪ ಗ್ಯಾಪ್ ಇರಬೇಕು. ನಂತರ ಒಂದು 4-5 ಹನಿ ಆಗುವಷ್ಟು ಎಣ್ಣೆಯನ್ನು ಹಾಕ್ಕೊಳ್ಳಿ. ಎಣ್ಣೆನ ನೀವು ಯಾವುದನ್ನಾದರೂ ಹಾಕ್ಕೊಳ್ಬೋದು. ದೇವ್ರ ದೀಪದ ಎಣ್ಣೆ ಹಾಕ್ಕೊಳ್ಬೋದು, ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಬೋದು, ಅಡುಗೆ ಎಣ್ಣೆ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಆ ಒಂದು ಎಣ್ಣೆಯನ್ನು ಹಾಕ್ಕೊಳ್ಬೋದು. ಒಂದು 4-5 ಹನಿ ಆಗುವಷ್ಟಾದರೆ ಸಾಕಾಗತ್ತೆ. ಇನ್ನು ನಾನಿಲ್ಲಿ ಒಂದು ಬಟ್ಸನ್ನು ತೊಗೊಂಡಿದ್ದೀನಿ. ನೋಡಿ, ನೀಟಾಗಿ ಈ ರೀತಿ ಅಕ್ಕಿ ಒಳಗಡೆ ಅದನ್ನು ಸಿಗಿಸ್ಕೊಳ್ಬೇಕು. ಮತ್ತು ಆ ಎಣ್ಣೆ ಏನು ಒಂದು 4-5 ಹನಿ ಎಣ್ಣೆ ಹಾಕಿದ್ದೇವಲ್ಲ, ಆ ಭಾಗಕ್ಕೆ ಬಟ್ಸಿನ ತುದಿ ತಾಗಬೇಕು. ಹತ್ತಿ ಭಾಗ ಏನು ಸುತ್ತಿರ್ತಾರೆ ಅದು ಎಣ್ಣೆಗೆ ತಾಗಬೇಕು, ಆ ರೀತಿ ನೋಡ್ಕೊಳ್ಳಿ.
ನಂತರ ಕೈಗೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡು ಆ ಮೇಲ್ಭಾಗದ ತುದಿ ಭಾಗಕ್ಕೆ ಎಣ್ಣೆಯನ್ನು ನೀಟಾಗಿ ಈ ರೀತಿ ಹಚ್ಕೊಂಬಿಡಿ. ಹಚ್ಚಾದಮೇಲೆ ನೀವು ಮಾಮೂಲಿ ದೀಪನ ಹಚ್ಕೊಳ್ಳಿ, ತುಂಬ ಚೆನ್ನಾಗಿ ಉರಿಯುತ್ತೆ. ನಾವು ಕ್ಯಾಂಡಲ್ ಎಲ್ಲ ಹಚ್ಚುತ್ತೀವಲ್ಲ, ಅದೇ ರೀತಿಯಾಗಿ ಸಾಕಷ್ಟು ಸಮಯಗಳವರೆಗೆ ಈ ಒಂದು ದೀಪನೂ ಕೂಡ ಉರಿಯುತ್ತೆ. ಅದರಲ್ಲೂ ಸಂಜೆ ಸಮಯದಲ್ಲಿ ಈ ರೀತಿ ದೀಪಗಳನ್ನು ಅಥವಾ ಕ್ಯಾಂಡಲ್ಗಳನ್ನು ಹಚ್ಕೊಳ್ಳೋದಕ್ಕೆ ತುಂಬ ಇಷ್ಟಪಡುವಂಥವ್ರಿಗೆ ಈ ಒಂದು ಟಿಪ್ಸು ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ನೀವು ಬೇಕಿತ್ತು ಅಂದರೆ ನೀರಲ್ಲಿ ಯಾವುದು ಕಲರ್ ನಿಮ್ಗೆ ಇಷ್ಟ ಆಗುತ್ತೋ ಆ ಒಂದು ಕಲರಿನ ನೀರನ್ನು ಮಾಡಿ ಹಾಕಿ ಕೂಡ ಇದನ್ನು ಹಚ್ಕೊಳ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. ಇನ್ನೇನು ಬೇಸಿಗೆಗಾಲ ಶುರುವಾಗಿದೆ, ತುಂಬ ಒಂದು ಸೆಕೆಯಿಂದ ಮೈಯೆಲ್ಲ ತುಂಬ ಬೆವರ್ತಾ ಇರತ್ತೆ, ತುಂಬ ನೀರು ಬೇಕು ಅನಿಸ್ತಾ ಇರತ್ತೆ, ಮೈಯೆಲ್ಲ ತುಂಬ ಒಂದು ಒಣಗ್ದಂಗೆ ಅನಿಸ್ತಾ ಇರತ್ತೆ. ಅಂಥ ಸಮಯದಲ್ಲಿ ನಾವು ಹೆಚ್ಚಾಗಿ ಈ ರೀತಿ ನೀರಿನ ಅಂಶ ಇರುವಂಥ ಪದಾರ್ಥಗಳನ್ನು ತಿನ್ನಬೇಕು. ಅದರಲ್ಲಿ ಕಲ್ಲಂಗಡಿ ಹಣ್ಣಂತೂ ನಂಬರ್ 1 ಅಂತಲೇ ಹೇಳ್ಬೋದು. ಇನ್ನು ಮಕ್ಕಳ ವಿಷಯಕ್ಕೆ ಬಂದರೆ ಹೆಚ್ಚಾಗಿ ಅವರು ಹಣ್ಣುಗಳನ್ನು ತಿಂತಾ ಇರೋದಿಲ್ಲ, ಅಂಥವರಿಗೆ ಈ ಒಂದು ಟಿಪ್ಸು ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ನಾನಿಲ್ಲಿ ಈ ಒಂದು ಕಲ್ಲಂಗಡಿ ಹಣ್ಣನ್ನು ಈ ರೀತಿ ಸೈಡಿನ ಎರಡೂ ಭಾಗದಲ್ಲಿ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಮಧ್ಯಭಾಗದಲ್ಲಿ ನೋಡಿ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಕಟ್ ಮಾಡಿರುವಂಥ ಕಲ್ಲಂಗಡಿ ಹಣ್ಣು ಏನಿರುತ್ತೆ ಸೈಡಿನ ಎರಡೂ ಭಾಗದಲ್ಲಿ ನಾನು ಸಿಪ್ಪೆಯನ್ನು ಮಾತ್ರ ತಕ್ಕೊಳ್ತಾ ಇದ್ದೀನಿ. ನೋಡಿ, ಮಧ್ಯಭಾಗದಲ್ಲಿ ಆ ಗ್ರೀನ್ ಕಲರ್ ಸಿಪ್ಪೆ ಏನಿರುತ್ತೆ ಅದನ್ನು ಹಾಗೆ ಬಿಟ್ಬಿಟ್ಟು ಆ ಕಡೆ ಈ ಕಡೆ ಎರಡೂ ಭಾಗದಲ್ಲಿ ಸಿಪ್ಪೆಯನ್ನು ತೆಕ್ಕೊಳ್ತಾ ಇದ್ದೀನಿ. ನೋಡಿ, ಇದೇ ರೀತಿ ಎರಡೂ ಭಾಗದಲ್ಲಿ ಕೊನೆಯಲ್ಲಿ ಇರುವಂಥ ಎಡ್ಜಸ್ಸನ್ನು ತೆಗಿತಾ ಇದ್ದೀನಿ. ಮಧ್ಯಭಾಗದಲ್ಲಿ ಸ್ವಲ್ಪ ಸಿಪ್ಪೆಯನ್ನು ಹಾಗೆ ಬಿಟ್ಕೊಂಡು ನೋಡಿ ಈ ರೀತಿ ನಿಮಗೆ ದಪ್ಪ ಬೇಕಾದರೆ ದಪ್ಪ ಅಥವಾ ಚಿಕ್ಕ ಪೀಸ್ ಬೇಕಾದರೆ ಚಿಕ್ಕನಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಕಟ್ ಮಾಡಿಕೊಟ್ರೆ ಖಂಡಿತವಾಗ್ಲೂ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಕೈಲಿ ಹಿಡ್ಕೊಂಡು ಓಡಾಡ್ಕೊಂಡು ತಿನ್ಕೊಳ್ಳೋದಕ್ಕೂ ಕೂಡ ಇದು ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ಐಸ್ ಕ್ಯಾಂಡಿನೋ ಐಸ್ ಕ್ರೀಮೋ ತಿನ್ನೋ ರೀತಿ ಅನಿಸುತ್ತೆ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಇನ್ನು ನೆಕ್ಸ್ಟ್ ಟಿಪ್ಪನ್ನು ನೋಡೋದಾದರೆ ಒಂದು ಬಳೆ ತೊಗೊಂಡಿದ್ದೀನಿ. ನಂತರ ತುಂಬ ತೆಳುವಾಗಿರುವಂಥ ಒಂದು ತಂತಿ ಕೂಡ ನಾನಿಲ್ಲಿ ತೊಗೊಂಡಿದ್ದೀನಿ. ಆ ನಂತರ ಈ ಒಂದು ತಂತಿಯನ್ನು ಬಳೆಯ ಶೇಪ್ನಲ್ಲಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ರೌಂಡ್ ಶೇಪ್ ಮಾಡಿಕೊಂಡು ಆ ಬಳೆಯ ಸೈಜಿಗೆ ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ರೀತಿಯಾಗಿ ಒಂದು ಬಳೆ ಸೈಜಿಗೆ, ನಂತರ ಅದಕ್ಕಿಂತ ಚಿಕ್ಕದೊಂದು, ಅದಕ್ಕಿಂತ ಚಿಕ್ಕದೊಂದು, ಮೂರು ಸೈಜ್ಗಳಲ್ಲಿ ನಾನು ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ತಂತಿಯನ್ನು ಈ ರೀತಿ ಕಟ್ ಮಾಡ್ಕೊಂಡಿರುವಂಥ ತಂತಿ ಏನಿರುತ್ತೆ ಅದರಲ್ಲಿ ನೀವು ಯಾವುದೇ ಮೊಗ್ಗುಗಳಾಗಿರಲಿ ಹೂಗಳಾಗಲಿ ಪೋಣಿಸ್ಕೊಳ್ಬೇಕು. ನೋಡಿ, ಈ ರೀತಿ ನಾನು ತೋರಿಸ್ತಾ ಇದ್ದೀನಲ್ಲ ವಿಡಿಯೋದಲ್ಲಿ, ಈ ರೀತಿ ಮಲ್ಲಿಗೆ ಮೊಗ್ಗಾಗಿರ್ಬೋದು, ಕಾಕಡ ಮೊಗ್ಗಾಗಿರ್ಬೋದು, ಅಥವಾ ದುಂಡು ಮಲ್ಲಿಗೆ ಮೊಗ್ಗಾಗಿರ್ಬೋದು, ಅಥವಾ ಹೂಗಳನ್ನು ಸಹ ನೀವು ಇದೇ ರೀತಿಯಾಗಿ ಪೋಣಿಸ್ಕೊಳ್ಳಿ. ನಾವೇನು ಮೂರು ಸೈಜ್ಗಳಲ್ಲಿ ತಂತಿಗಳನ್ನು ಮಾಡ್ಕೊಂಡಿದ್ದೀವಲ್ಲ ಅದನ್ನೆಲ್ಲನೂ ಇದೇ ರೀತಿಯಾಗಿ ಪೋಣಿಸ್ಕೊಳ್ಬೇಕು. ಕೊನೆಯಲ್ಲಿ ಏನು ತಂತಿ ಉಳಿಯುತ್ತಲ್ಲ ಆ ಕಡೆ ಈ ಕಡೆ ಉಳಿದಿರುವಂಥ ಮೊಗ್ಗುಗಳಿಗೆ ಅದನ್ನು ನೀಟಾಗಿ ಈ ರೀತಿ ಪ್ರೆಸ್ ಮಾಡಿ ಅದರೊಳಗಡೆ ಹಾಕ್ಕೊಳ್ಬೇಕು.
ನೋಡಿ, ಈ ರೀತಿ ನೀಟಾಗಿ ಸೇರಿಸ್ಕೊಳ್ಳೋದ್ರಿಂದ ಒಂದು ಒಳ್ಳೆಯ ರೌಂಡ್ ಶೇಪಲ್ಲಿ ನಾವು ಮೊಗ್ಗುಗಳನ್ನು ಪೋಣಿಸ್ಕೊಂಡಂಗೆ ಕಾಣಿಸ್ತಾ ಇದೆ. ಇದೇ ರೀತಿಯಾಗಿ ನಾನು 3 ತಂತಿಗಳಲ್ಲೂ ಕೂಡ ಮೊಗ್ಗುಗಳನ್ನು ಪೋಣಿಸ್ಕೊಳ್ತಾ ಇದ್ದೀನಿ. ನಾನು ಮೊದಲೇ ಹೇಳ್ದಾಗೆ ಇದನ್ನು ನೀವು ಈ ರೀತಿ ನಂದಿ ಬಟ್ಲು ಮೊಗ್ಗಲ್ಲೇ ಮಾಡಬೇಕು ಅಂತ ಏನಿಲ್ಲ. ನೀವು ಕಾಕಡ ಮೊಗ್ಗಲ್ಲಿ ಕೂಡ ಮಾಡ್ಕೊಳ್ಬೋದು, ದುಂಡು ಮಲ್ಲಿಗೆ ಮೊಗ್ಗಲ್ಲಿ ಮಾಡ್ಕೊಳ್ಬೋದು, ಅಥವಾ ಹೂವುಗಳನ್ನು ಕೂಡ ಸ್ವಲ್ಪ ಅರಳಿರುವಂಥ ಹೂಗಳಲ್ಲೂ ಕೂಡ ಇದೇ ರೀತಿಯಾಗಿ ನೀವು ಮಾಡ್ಕೊಳ್ಬೋದು. ನೋಡಿ, ನಾನಿಲ್ಲಿ ಎಲ್ಲವನ್ನು ಇದೇ ರೀತಿಯಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಕೊನೆಯಲ್ಲಿ ನಿಮಗೆ ಸ್ವಲ್ಪ ಆ ಒಂದು ಮೊಗ್ಗಿನ ತುದಿಗಳು ಸ್ವಲ್ಪ ಉದ್ದನಾಗಿದೆ ಅಂತಂದರೆ ಒಂದೇ ಶೇಪಲ್ಲಿ ನೀವು ಇದನ್ನು ಕಟ್ ಮಾಡ್ಕೊಳ್ಬೋದು. ನೋಡಿ, ನಾನು ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಮಾಡ್ಕೊಳ್ಬೇಕು ಅಂತ ಏನಿಲ್ಲ, ತುಂಬ ಹತ್ತತ್ರ ಆಗಿರುವಂಥ ಆ ತುದಿಗಳು ಬಂದಿರುತ್ತಲ್ಲ ಅದನ್ನು ಮಾತ್ರ ಕಟ್ ಮಾಡ್ಕೊಳ್ಳಿ. ನಂತರ ಬಳೆ ಸೈಜ್ಗಿಂತ ಸ್ವಲ್ಪ ಚಿಕ್ಕನಾಗಿರುವಂಥ ರೆಡ್ ಪೀಸನ್ನು, ತುಂಬ ತೆಳುವಾಗಿರುವಂಥ ರೆಡ್ ಪೀಸನ್ನು ನಾನು ರೌಂಡ್ ಶೇಪಲ್ಲಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಆನಂತರ ಅದನ್ನು ಸೂಜಿ ದಾರದಿಂದ ನೋಡಿ ಈ ರೀತಿ ಹೊಲ್ಕೊಳ್ಬೇಕು. ಅಂದರೆ ಮೊಗ್ಗಿನ ಆ ಒಂದು ಭಾಗ ಏನಿರುತ್ತೆ ಅದಕ್ಕೆ ಸೇರಿಸಿ, ನಂತರ ಆ ಒಂದು ರಟ್ಟಿನ ಭಾಗ ಏನಿರುತ್ತೆ ಅದಕ್ಕೂ ಸೇರಿಸ್ಬಿಟ್ಟು ಈ ರೀತಿ ಟೈಟಾಗಿ ಎಲ್ಲ ಮೊಗ್ಗುಗಳನ್ನು ಅಂದರೆ ಒಂದು 4-5 ಭಾಗದಲ್ಲಿ ನೀವು ಈ ರೀತಿ ನೀಟಾಗಿ ಹೊಲ್ಕೊಳ್ಬೇಕು. ಇದರಿಂದ ಏನಾಗುತ್ತೆ, ನಾವು ಮಾಡ್ಕೊಂಡಿರುವಂಥ ಈ ಒಂದು ಮೊಗ್ಗಿನ ದಂಡೆ ಏನಿರುತ್ತೆ ಅದು ನೀಟಾಗಿ ಹೋಗಿ ಅದ್ರ ಮೇಲ್ಗಡೆ ಕೂರುತ್ತೆ. ಆ ನಂತರ ನೆಕ್ಸ್ಟು ನಾವು ಇನ್ನೊಂದು ಚಿಕ್ಕನಾಗಿರುವಂಥದ್ದು ಏನು ಮಾಡ್ಕೊಂಡಿದ್ವಿ ಅದನ್ನು ಕೂಡ ಇದೇ ರೀತಿಯಾಗಿ ಹೊಲ್ಕೊಳ್ಬೇಕು. ಆನಂತರ ಇನ್ನೊಂದು ಚಿಕ್ಕನಾಗಿ 3 ಲೇಯರಾಗಿ ಏನು ಮಾಡ್ಕೊಂಡಿದ್ವಿ ಮೂರನ್ನು ಕೂಡ ಇದೇ ರೀತಿಯಾಗಿ ಒಂದೊಂದಾಗಿಯೇ ನಾವು ನೀಟಾಗಿ ಹೊಲ್ಕೊಳ್ಬೇಕು. ಮೂರನ್ನು ಹೊಲ್ಕೊಂಡಿದ್ದಾದಮೇಲೆ ಕೊನೆಯಲ್ಲಿ ನಾನು ಒಂದು ರೆಡ್ ಕಲರ್ ರೋಸನ್ನು ಇಟ್ಬಿಟ್ಟು ಅದನ್ನು ಕೂಡ ಒಂದೆರಡು ಬಾರಿ ಈ ರೀತಿ ಆ ದಾರದಿಂದ ಅದನ್ನು ನೀಟಾಗಿ ಟೈಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಿತ್ತು ಅಂದರೆ ನಿಮ್ಮ ಡ್ರೆಸ್ಸು ಅಥವಾ ಸೀರೆ ಒಂದು ಮ್ಯಾಚಿಂಗ್ ಮಾಡಿಕೊಂಡು ಆ ಕಲರ್ ಹೂಗಳನ್ನು ನೀವಿಲ್ಲಿ ಹಾಕ್ಕೊಳ್ಬೋದು, ಅಥವಾ ಆರ್ಟಿಫಿಷಿಯಲ್ ಫ್ಲವರ್ ಬರುತ್ತಲ್ಲ ಅದನ್ನು ಕೂಡ ನೀವಿಲ್ಲಿ ನಿಮ್ಮ ಸೀರೆ ಅಥವಾ ಡ್ರೆಸ್ಸಿನ ಮ್ಯಾಚಿಂಗ್ ಮಾಡಿಕೊಂಡು ನೀವಿಲ್ಲಿ ಇದನ್ನು ಪೋಣಿಸ್ಕೊಳ್ಬೋದು. ಟೈಟಾಗಿ ಹೊಲಿದ್ಬಿಟ್ಟು ಕೊನೆಯಲ್ಲಿ ದಾರವನ್ನು ಕಟ್ ಮಾಡ್ಕೊಳ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದನ್ನು ನೀವು ತುರ್ಬಿಗೆ ಹಾಕ್ಕೊಳ್ಬೋದು, ಅಥವಾ ಇದನ್ನೇ ಒಂದು 4-5 ಈ ರೀತಿ ಮಾಡಿಕೊಂಡು ಜಡೆ ಕೂಡ ಹಾಕ್ಕೊಳ್ಬೋದು. ಜಡೆ ಕಟ್ಕೊಳ್ತೀವಿ ಅಂದರೆ ಈ ರೀತಿ ಉಲ್ಲನ್ ಇರುತ್ತಲ್ಲ, ಉಲ್ಲನಿಗೆ ನೀವು ಗಮ್ಮನ್ನು ಹಚ್ಕೊಂಡು ಈ ರೀತಿ ಅಂಟಿಸ್ಕೊಳ್ಳಿ. ಇದನ್ನು ನೀವು ಜಡೆ ಕಟ್ಕೊಳ್ಬೋದು. ತುರ್ಬಿಗೆ ಹಾಕ್ಕೊಳ್ತೀವಿ ಅಂದರೂ ಕೂಡ ನೀವು ಈ ರೀತಿ ಮಾಡಿಕೊಂಡು ಕಟ್ಕೊಳ್ಬೋದು, ಅಥವಾ ನೀವು ಪಿನ್ನನ್ನು ಹಾಕ್ಬಿಟ್ಟು ಕೂಡ ತುರ್ಬಿಗೆ ಇದನ್ನು ನೀಟಾಗಿ ನೀವು ಹಾಕ್ಕೊಳ್ಬೋದು. ತುಂಬ ಚೆನ್ನಾಗಿ ಕಾಣುತ್ತೆ. ಮಧ್ಯದಲ್ಲಿ ಇರುವಂಥ ನಿಮ್ಮ ಡ್ರೆಸ್ಸು ಸೀರೆಗೆ ಮ್ಯಾಚ್ ಮಾಡಿ ಕೂಡ ಹಾಕ್ಕೊಳ್ಬೋದು. ತುಂಬ ಚೆನ್ನಾಗಿ ಕಾಣುತ್ತೆ. ತುರ್ಬಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಅಥವಾ ನಾವು ಒಂದು 4-5 ಮಾಡಿಕೊಂಡು ಜಡೆ ಬಿಲ್ಲೆ ಥರ ಜಡೆಗೆ ಹಾಕ್ಕೊಳ್ತೀವಿ ಅಂದರೂ ಕೂಡ ಚೆನ್ನಾಗಿರುತ್ತೆ. ಖಂಡಿತವಾಗ್ಲೂ ಟ್ರೈ ಮಾಡಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ರೀತಿಯ ಮತ್ತಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ಮಾಯಾ ಜಗತ್ತು kannada ಯೂಟ್ಯೂಬ್ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.